ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ, ಇವತ್ತು ನಮ್ಮ ಸಮೂಗ ಸಾಲಿ ಸಲ್ಯಾಕ ಅಂದ್ರೆ ಸಾಲಿಗೆ ಟಿಫನ್ ಕಟ್ತೀನಲ್ರಿ ದಿನ, ಆ ಟಿಫನ್ ಸಲ್ಯಾಕ ಒಂದು ಒಳ್ಳೆ breakfast recipe ಮಾಡ್ಲತ್ತೀನಿ ರೀ. ಆರೋಗ್ಯಕರವಾದ ಹೆಲ್ದಿಯಾದ breakfast recipe ನ ಯಾವ ರೀತಿ ಮಾಡೋದಂತ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ ರೀ. ಒಂದು ಸ್ವಲ್ಪ ಹೊತ್ತಾಯ್ತಂದ್ರೆ ಸಾಕ್ರಿ, ಸಮೂಹ ಸಾಲಿಗೆ ಲೇಟ್ ಆಗ್ಬಿಡ್ತು. ಅದ್ರಾಗ ಜಲ್ದಿ ತಯಾರಾಗಲ್ರಿ ಅವ. ಜಳಕ ಮಾಡಿ ಬಟ್ಟೆ ಹಾಕಲ್ಕತ್ರ ಅಷ್ಟೇ ಕಾಣಿಸ್ತಾನೆ ರೀ ಅವ. ತಯಾರಾಗ್ಲಕ್ಕಂತಂದ್ರೆ ಅಷ್ಟು ಇದು ಮಾಡ್ತಾನೆ ರೀ. ಆದ್ರೆ ಮತ್ತು ಅದು ವ್ಯಾನಿಂದ ಅವಾಜ್ ಕೇಳದ್ನಂತಂದ್ರೆ ಮನ್ಯಾಗ ನಿಂದ್ರಂಗಿಲ್ಲ ರೀ, ಅಷ್ಟು ಜಲ್ದಿ ಓಡ್ ಹೋಗ್ತಾನೆ ರೀ ಬ್ಯಾಗ್ ಹಾಕೊಂಡ. ಆದ್ರೆ ತಯಾರಾಗೋ ತನಕ ಮಾತ್ರ ಭಾಳ ಅಂದ್ರೆ ಭಾಳ ಕಿರಿಕಿರಿ ಮಾಡ್ತಿರ್ತಾನೆ ರೀ. ಅದ್ರ ಸಲಕ್ ನಾನು ಏನೋ ಒಂದು ಸ್ವಲ್ಪ ಜಾಸ್ತಿ ಟೈಮ್ ಇರ್ಲಕ್ಕನ ಅವ್ನಿಗೆ ರೆಡಿ ಮಾಡ್ಬೇಕು ರೀ. ಒಂದು ಏನೂ ಇಲ್ಲ ಅಂತಂದ್ರು ಅವ್ನಿಗೆ ರೆಡಿ ಮಾಡೋಕನ ಅರ್ಧ ಗಂಟೆ ಬೇಕಾಗ್ತದೆ ರೀ ನನಗೆ ಟೈಮ್. ಅಷ್ಟು ಕಾಡಿಸ್ತಾನೆ ರೀ ಅವ. ಹಾಗಾಗಿ ಬಡ ಬಡ ಅಂಥೇಳಿ ಮೊದ್ಲು ಅವನಿಗೆ ದಿಢೀರ್ ಅಂತ ರೆಡಿ ಆಗುವಂಥ ಒಂದು breakfast recipe ಮಾಡಕತ್ತೀನಿ ರೀ. ಆ breakfast ನಾಷ್ಟ ಏನು ಬೇಕಾದ್ರೂ ಹೇಳ್ಬೋದು ರೀ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ರೀ, ಆರೋಗ್ಯಕರವಾಗಿ ಹೆಲ್ದಿ ರೆಸಿಪಿ ರೀ. ಮಕ್ಳಿಗೆ ನಾವು ಈ ರೀತಿ ಮನೆಯೊಳಗಿಂದ ಹೆಲ್ದಿ ಊಟನ ಕೊಟ್ರೆ ಭಾಳ ಒಳ್ಳೇದು ರೀ. ಹಾಗಾಗಿ ಇವತ್ತು ಮೈದಾ ಉಪಯೋಗಿಸ್ಲಾರ್ದ ಮಸ್ತ್ನಾಗಿ ಗೋಧಿ ಹಿಟ್ಟಿಲಿಂತ ಉಬ್ಬಿ ಬರುವಂಥ ಪೂರಿ, ಉಳ್ಳಾಗಡ್ಡಿ ಸಾಗು ಯಾವ ರೀತಿ ಮಾಡೋದು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ರೀ. ಬರ್ರಿ ಹೆಂಗಿದ್ರೆ ಅದೆಲ್ಲದನ್ನು ಯಾವ ರೀತಿ ಮಾಡೋದಂತ ನೋಡ್ಕೊಂಬರಮ್ರಿ. ಈಗ ಮೊದ್ಲ ಹಿಟ್ಟು ನಾದಿಡಮ್ರಿ. ಹಿಟ್ಟು ನಾದಿಟ್ಟು ಅಂತಂದ್ರೆ ಹಿಟ್ಟು ನೆನೀತದ್ರಿ ಪೂರಿಗೆ ಒಂದು 5-10 ನಿಮಿಷ ಸಾಗು ರೆಡಿ ಆಗೋ ತನಕ. ಒಂದು 15 ನಿಮಿಷದೊಳಗೆ ಉಳ್ಳಾಗಡ್ಡಿ ಸಾಗು ರೆಡಿ ಆತ್ರಿ. ಅಟೋ ತನಕ ಈಗ ಗೋಧಿ ಹಿಟ್ಟ ನಾದಿಡಮ್ರಿ. ಒಂದು 15 ನಿಮಿಷ ಏನಂದ್ರು ಕೂಡ ಮಸ್ತ್ನಾಗ ಉಬ್ಬಿ ಬರ್ತಾವೆ. ಟೈಮ್ ನನಗೆ ಜಾಸ್ತಿ ಇಲ್ರಿ, ಜಾಸ್ತಿ ಟೈಮ್ ಇದ್ರೆ ನೀವು ಅರ್ಧ ಗಂಟೆ ನೆನೆ ಇಟ್ರೆ ಪೂರಿ ಭಾಳ ಚಂದ ಉಬ್ಬಿ ಬರ್ತಾವೆ ರೀ. ನನಗೆ ಟೈಮ್ ಇರ್ಲಾರ್ದಕ್ಕೆ ನಾನೇನು ಜಾಸ್ತಿ ಹೊತ್ತು ನೆನೆ ಇಡಂಗಿಲ್ಲ ರೀ. ಅದಕ್ಕೆ ಈಗ ನಾದಿದ ತಕ್ಷಣ ಮಾಡ್ಬೇಕೆ ಆದ್ರೆ ನಾನು ಪಟ್ಟ ಈ ಕಡೆ ಒಂದು ಸೈಡ ಆಲೂಗ ಉಳ್ಳಾಗಡ್ಡಿ ಸಾಗು ರೆಡಿ ಮಾಡ್ಕೋತೀನಿ ರೀ. ಈ ಕಡೆ ಹಿಟ್ಟು ನಾದಿಟ್ಬಿಟ್ಟ ಈಗ ಪೂರಿ ಹಿಟ್ಟ ಯಾವ ರೀತಿ ನಾದ ಅಂತೇಳಿ ನೋಡಮ್ರಿ. ಈಗ ನೋಡ್ರಿ, ನಾನು ಗೋಧಿ ಹಿಟ್ಟ ಜಲ್ದಿ ಇಟ್ಕೊಂಡು ತೊಗೊಂಡೀನಿ ರೀ. ಮನೆಯಿಂದ ಮನೆ ಗೋಧಿ ಹಿಟ್ಟು ನೋಡ್ರಿ. ಇದು ಗೋಧಿ ಹಿಟ್ಟಿಂದ ಪೂರಿ ಮಾಡ್ಕೊತೀನಿ ರೀ ಇವತ್ತು ನಾನು. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ಕಿಂತ ಕಡಿಮೆ ಸಣ್ಣ ಸ್ಪೂನ್ ರೀ ಸೋಡಾ ಪುಡಿ ಹಾಕ್ಲತ್ತೀನಿ ರೀ. ನೋಡ್ರಿ, ಒಂದು ಚಿಟ್ಕಿ ಆಗುವಷ್ಟ ಸೋಡಾ ರೀ, ಅಡಿಗೆ ಸೋಡಾ ರೀ. ಈಗ ಇದಕ್ಕೆ ನೀರು ಹಾಕೊಳಮ್ರಿ. ನೀರು ಹಾಕೊಂಡ ಹಿಟ್ಟ ಪೂರಿ ಹಿಟ್ಟಿನ ಅದಕ್ಕೆ ಗಟ್ಟಿಯಾಗಿ ಹಿಟ್ಟ ನಾದ್ಕೊಂಡ್ಬಿಡ್ಬೇಕ್ರಿ. ಈಗ ನೋಡ್ರಿ, ಹಿಟ್ಟು ಮಾತ್ರ ಚಂದತ್ನೆ ನಾದ್ಬೇಕ್ರಿ. ಹಿಟ್ಟು ನಾವ ನಾದುದ್ರಾಗ ರೀ, ಏನು ಚಪಾತಿ ಮಾಡಲಿ ಅಥವಾ ರೊಟ್ಟಿ ಮಾಡಲಿ, ನಾವು ಹಿಟ್ಟು ಎಷ್ಟು ಚಂದ ನಾದ್ತೇವಲ್ರಿ ಅಷ್ಟ ಮಸ್ತ್ನಾಗ ಬರ್ತಾವ್ರಿ. ಈ ಗೋಧಿ ಹಿಟ್ಟಿನ ಪೂರಿ ಎಷ್ಟು ಚಂದ ಉಬ್ಬಿ ಬರ್ತಾವಂತ ನೋಡ್ರಿ, ನಿಮ್ಗೆ ಗೊತ್ತಾಗ್ತದ್ರಿ, ಅಷ್ಟು ಚಂದ ಉಬ್ಬಿ ಬರ್ತಾವ್ರಿ. ನಾವು ಸುಮ್ಮನೆ ಬಡ ಬಡ ಅಂತೇಳಿ ನೀರು ಹಾಕಿ ಕಲಸಿ ಇಟ್ಟೇವಂತಂದ್ರೆ ಹಿಟ್ಟ ನಾದ್ರೂ ಅದು ಜಿಗಿ ಬರಂಗಿಲ್ರಿ. ನಾವು ಹಿಟ್ಟು ಎಷ್ಟು ಚಂದ ನಾದ್ತೇವಲ್ರಿ ಅಷ್ಟು ಚಂದ ಅತ್ತಾವ್ರಿ ಚಪಾತಿ. ಅಲ್ಲಿ ಅಜ್ಜಿ ಬೆಲೆಕ್ ಮುಡ್ಕೊಡ್ದ ಹೋಗು ನೋಡ್ರಿ.
ಈ ರೀತಿ ಎರಡು ಕೈಲಿಂತ ಮಿದ್ದಬೇಕ್ರಿ ಹಿಟ್ಟ. ಸ್ವಲ್ಪ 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 ನೀರು ಹಾಕೊಂಡು. ಏ ಸಮು, ಏನು ಕಿರಿಕಿರಿ? ಪೂರಿ ಹಿಟ್ಟ ಪೂರಿ ಅದಕ್ಕೆ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟ ತಗೋತೀನಿ ರೀ ನಾನು ಇದನ್ನು. ಈಗ ನೋಡ್ರಿ ಹಿಟ್ಟು ನಾದದ ಆಯ್ತು ನೋಡ್ರಿ. ಈಗ ನೋಡ್ರಿ ಪೂರಿ ಜೊತೆ ಉಳ್ಳಾಗಡ್ಡಿ ಸಾಗು ಯಾವ ರೀತಿ ಮಾಡೋದಂತ ನೋಡಮ್ರಿ. ಈಗ ನೋಡ್ರಿ ಗ್ಯಾಸ್ ಮ್ಯಾಗ ಒಂದು ಬೊಗಣಿ ಇಡ್ತೀನಿ ರೀ. ಆ ಬೊಗಣಿಗೆ ಇವಾಗ ಎಣ್ಣೆ ಹಾಕೋತೀನಿ ರೀ ನಾನು. ಈಗ ಎಣ್ಣೆ ಹಾಕೋತೀನಿ ನೋಡ್ರಿ ಇದಕ್ಕೆ. ಒಂದೊಂದೂವರೆ ಸ್ಪೂನ್ ಆಗೋಷ್ಟ ಎಣ್ಣೆ ಹಾಕೊಂಡಿನಿ ರೀ. ಈಗ ನೋಡ್ರಿ ಇದಕ್ಕೆ ಸಾಸ್ಬಿ ಹಾಕೋತೀನಿ ರೀ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಸಾಸ್ಬಿ ರೀ. ಜೀರಿಗೆ ಹಾಕೊಂಡಿಲ್ರಿ ನಾನು ಇದಕ್ಕೆ, ಬರೀ ಸಾಸ್ಬಿ ಹಾಕೊಂಡಿನಿ ರೀ. ಈ ಸಾಸ್ಬಿ ಚಟಪಟ ಅಂತ ಸಿಡಿಬೇಕ್ರಿ ಇವಾಗ. ತಮ್ಮು ಹೋಗಿ ರೆಡಿ ಆಗಿ ನೀನ ಅಡ್ಗೆ ಮಾಡ್ತಕ ಹೋಗಪ್ಪ. ಈಗ ನೋಡ್ರಿ ಸಾಸ್ಬಿ ಅಂತ ಚಟಪಟ ಅಂತ ಸಿಡಿಗತ್ತವ್ರಿ. ಈ ಟೈಮ್ನಾಗ ನಾನು ಇದಕ್ಕೆ ಉಳ್ಳಾಗಡ್ಡಿ ಹಾಕೋತೀನಿ ನೋಡ್ರಿ. ಉಳ್ಳಾಗಡ್ಡಿ ಸಾಗೋಲ್ರಿ, ಅದ್ರ ಸಲ್ಯಾಕ ಉಳ್ಳಾಗಡ್ಡಿ ಜಾಸ್ತಿ ಹಾಕೊಂಡಿನ್ರಿ. ಈಗ ತಿರುವಂಬ್ರಿ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ. ಇವಾಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕರಗೋಹಂಗ ಫ್ರೈ ಮಾಡ್ಕೋಬೇಕ್ರಿ. ಅಂದ್ರ ಈಗ ಇದ್ರದ್ದು ಅರ್ಧ ಆತಾವ್ರಿ ಉಳ್ಳಾಗಡ್ಡಿ. ಈಗ ನೋಡ್ರಿ ಎಷ್ಟು ಕಾಣ್ತಾವಲ್ರಿ. ಒಂದ್ ಸ್ವಲ್ಪ ಫ್ರೈ ಆದ್ಮೇಲೆ ನೋಡ್ರಿ ಹೆಂಗ್ ಕಾಣಿಸ್ತಾವ ಅಂತೇಳಿ. ಈಗ ಒಂದ್ ಸ್ವಲ್ಪ ಫ್ರೈ ಅಲ್ರಿ. ಇದಕ್ಕೆ ಇವಾಗ ಒಂದ್ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋತೇನ್ರಿ. ಒಣಗಿರೋ ಕರಿಬೇವು ರೀ. ಕರಿಬೇವನ್ನ ಹಾಕಿ ಒಂದ್ ಸ್ವಲ್ಪ ತಿರುಗ್ಬೇಕ್ರಿ ಇವಾಗ. ಈಗ ನೋಡ್ರಿ ಉಳ್ಳಾಗಡ್ಡಿ ನೋಡ್ರಿ ಇವಾಗ ಫ್ರೈ ಆದ್ಮೇಲೆ ನೋಡ್ರಿ ಹೆಂಗ್ ಕಾಣ್ಸಕತ್ತಾವ ನೋಡ್ರಿ. ಇಷ್ಟ ಫ್ರೈ ಆಗ್ಬೇಕ್ರಿ ಉಳ್ಳಾಗಡ್ಡಿ. ಈಗ ನೋಡ್ರಿ ಇದಕ್ಕ ಏನೇನ್ ಹಾಕೊಳ್ಳೋದಂತ ನೋಡಮ್ರಿ. ಆಲೂಗಡ್ಡಿ ಪಲ್ಯ ಜೊತೆನೂ ಮಸ್ತ್ ಅತ್ತಾವ್ರಿ. ಈ ರೀತಿ Eruli Sagu ಸಂಗಟಂತೂ ಇನ್ನೂ ಸೂಪರ್ ಆಗಿ ಬರ್ತಾವ್ರಿ ಪೂರಿ ಅಂತ್ರ. ಈಗ ಇದಕ್ಕ ಅರ್ಧ ಟೇಬಲ್ ಸ್ಪೂನ ಅರ್ಶಿನ ಪೌಡ್ರ್ ಹಾಕೊಂಡೇನ್ರಿ. ಮತ್ತ ಒಂದ್ ಅರ್ಧ ಟೇಬಲ್ ಸ್ಪೂನ್ ರೀ ಗರಂ ಮಸಾಲ ಪೌಡ್ರ್ ರೀ. ಇದು ನಾವು ಮನ್ಯಾಗ ಕುಟ್ಟಿರೋದ್ರಿ ಇದು. ಅದ್ರ ಸಲ್ಯಾಕ ಇಷ್ಟೊಂದು ಕಪ್ಪಾಗಿರ್ತದ್ರಿ ಇದು. ನಾವು ಮಸಾಲಿ ತಂದ ಮನ್ಯಾಗ ಹುರಿದು ಕುಟ್ಟಿಡೋದ್ರಿ. ಇದಕ್ಕ ರುಚಿಗೆ ತಕ್ಕಷ್ಟ ಉಪ್ಪು ರೀ. ಅರ್ಧ ಟೇಬಲ್ ಸ್ಪೂನ್ ಮಸಾಲೆ ಹಾಕಿನ್ರಿ. ಈಗ ಖಾರದ ಪುಡಿ ಹಾಕಂಬ್ರಿ.
ನಾನಿಲ್ಲಿ 1 ಸ್ಪೂನ್ ರೀ, 2 ಸ್ಪೂನ್ ಖಾರ ಹಾಕೊಂಡೆ ನೋಡ್ರಿ. ಇವಾಗ ತಿರುಗ್ಬೇಕ್ರಿ. ನೋಡ್ರಿ, ಖಾರ ಉಪ್ಪು ಒಂದು ಸ್ವಲ್ಪ ಎಣ್ಣೆ ಫ್ರೈ ಆದ್ರೆ ಮಸ್ತಾಗಿರ್ತದೆ ರೀ. ಈ ರೀತಿ ಮೊದ್ಲ ಉಳ್ಳಾಗಡ್ಡಿಗೆನ ಖಾರ ಉಪ್ಪು ಹಾಕ್ಬೇಕ್ರಿ. ನೋಡ್ರಿ ಎಷ್ಟು ಚಂದ ಖಾರ ಉಪ್ಪು ಹಿಡಿದ್ರಿ ಇದು. ಈಗ ಇದಕ್ಕೆ ನೀರು ಹಾಕೊಳ್ಳೋಣ್ರಿ. ನೋಡ್ರಿ, ನೀರು ಹಾಕೊಂಡೇನ್ರಿ ಇದಕ್ಕೆ. ಇನ್ನೊಂದು ಸ್ವಲ್ಪ ನೀರು ಹಾಕೋತೀನಿ ರೀ. ಇಷ್ಟು ನೀರು ಸಾಕ್ರಿ. ಈಗ ಇದಕ್ಕೆ ಇನ್ನೂ ಒಂದು ಐಟಮ್ ಹಾಕೋತೀನಿ ರೀ, ಅದು ಏನಂತ ಭೀ ನೋಡಮ್ರಿ. ಈಗ ನೋಡ್ರಿ ಕುದಿ ಹೊಂಟದ್ರಿ. ಈಗ ಇದಕ್ಕೆ ನೋಡ್ರಿ ಕಡ್ಲಿ ಹಿಟ್ರಿ, ಇದು ಕಡ್ಲಿ ಹಿಟ್ಟ 1 ಚಮಚ ಕಡ್ಲಿ ಹಿಟ್ಟ ನೀರ್ನ್ಯಾಗ ಕಲ್ಸಿ ತೊಗೊಂಡೇನ್ರಿ ಇದಕ್ಕೆ. ಯಾಕಪ್ಪ ಅಂತಂದ್ರ ಸಾಗು ನೋಡ್ರಿ ಈ ರೀತಿ ಫುಲ್ ನೀರಾಗಿರ್ತದ್ರಿ. ಯಾಕಂದ್ರ ಉಳ್ಳಾಗಡ್ಡಿ ಇದಿರ್ತಾವಲ್ರಿ, ಬರೀ ನೀರಾಗಿರ್ತದ ಅಂತ ಹೇಳಿ ಇದು ಒಂದ್ ಸ್ವಲ್ಪ ಗಟ್ಟಿಯಾಗಿ ಬರೋದಕ್ಕ ಕಡ್ಲಿ ಹಿಟ್ಟು ನೋಡ್ರಿ. ಇದು 1 ಚಮಚ ಕಡ್ಲಿ ಹಿಟ್ಟು ನೀರ್ನ್ಯಾಗ ಕಲ್ಸ್ಬಿಟ್ಟ ಹಾಕೋಬೇಕ್ರಿ. ಈ ರೀತಿ ಒಂದ್ ಸ್ವಲ್ಪ ಗಟ್ಟಿಯಾಗಿ ಬರ್ತದ್ರಿ. ಈಗ ನೋಡ್ರಿ ಇದು ಕುದಿತಪ್ಪ ಅಂತಂದ್ರ ಒಂದ್ ಸ್ವಲ್ಪ ಗಟ್ಟಿ ಆಗ್ತದ್ರಿ. ಇದು ಜಾಸ್ತಿ ಗಟ್ಟಿಗೂ ಇಲ್ಲ ಮತ್ತೆ ಜಾಸ್ತಿ ತೆಳುವಾಗಿಲ್ರಿ, ಆ ರೀತಿ ಆಗ್ಬಿಡ್ತದ ನೋಡ್ರಿ. ಈಗ ಇದು ಒಂದ್ 2 ಕುದಿ ಬಂದ್ರ ಉಳ್ಳಾಗಡ್ಡಿ ಸಾಗು ಪೂರಿ ಜೊತೆ ಮಸ್ತ್ನಾಗಿ ರೆಡಿ ಆಗ್ತದ ನೋಡ್ರಿ. ನಮ್ಮ ಸಮ್ಮಗ್ ಸಾಲಿಗೆ ಒಂದ್ ಲೇಟ್ ಆಗ್ತದ್ರಿ, ಬಡ ಬಡ ಅಂತ ಮಾಡ್ಕೊಂಡ್ಬಿಡ್ಬೇಕ್ರಿ ನಾನೀಗ. ಈಗ ಇದು ಕುದಿಲ್ರಿ ಒಂದ್ ಸ್ವಲ್ಪ. ಈಗ ನೋಡ್ರಿ ಉಳ್ಳಾಗಡ್ಡಿ ಸಾಗು ಮಾಡೋದಂತ ಐತ್ರಿ. ಪೂರಿ ಜೊತೆ ಸೂಪರ್ ಕಾಂಬಿನೇಷನ್ ಆಗಿ ಉಳ್ಳಾಗಡ್ಡಿ ಸಾಗುನು ಯಾವ ರೀತಿ ಮಾಡಿದೇವೆ ಅಂತ ನೋಡಿದ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿ ಬಂದದ್ರಿ. ಈಗ ಸದ್ಯ ಉಬ್ಬಿ ಬರುವಂತ ಗೋಧಿ ಹಿಟ್ಟಿನ ಪೂರಿ ಯಾವ ರೀತಿ ಮಾಡೋದಂತೇಳಿ ನೋಡಮ್ರಿ.
ಈಗ ನೋಡ್ರಿ ಪೂರಿ ಮಾಡ್ಕೊಳಕ್ಕೆ ನೋಡ್ರಿ ಇಷ್ಟಿಷ್ಟ ಉಳ್ಳಿ ಕಡ್ಕೋಬೇಕ್ರಿ. ನಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ ಸೈಜ್ ನೋಡ್ಕೊಂಡು ನಾವು ಈ ರೀತಿ ಉಳ್ಳಿಗಳು ಕಟ್ ಮಾಡ್ಕೊಂಡು ಈ ರೀತಿ ರೌಂಡ್ ಮಾಡ್ಕೋಬೇಕ್ರಿ. ಈ ರೀತಿ ಪಾಲಿಸ್ ಕಲ್ಲು ತೊಗೊಂಡಿನ್ರಿ ನಾನು. ಪಾಲಿಸ್ ಕಲ್ಲಿಗೆ ಒಂದು ಸ್ವಲ್ಪ ಎಣ್ಣೆ ಒರೆಸಿ ನೋಡ್ರಿ. ಇವಾಗ ಲಟ್ಟಿಸ್ಬೇಕ್ರಿ ಇದು. ಮತ್ತು ಜಾಸ್ತಿ ತಳ್ಳು ಲಟ್ಟಿಸ್ರಿ ಅಂದ್ರೆ ಪೂರಿ ಉಬ್ಬರಂಗಿಲ್ಲ, ಮತ್ತು ಜಾಸ್ತಿ ದಮ್ ಆದ್ರೂ ಚಂದ ಆಗಂಗಿಲ್ಲ ರೀ. ಕರೆಕ್ಟಾಗಿರ್ಬೇಕ್ರಿ ಪೂರಿ ಲಟ್ಸಿರೋದು. ಮತ್ತು ನಡ್ಬರ್ಕ್ ದಪ್ಪ ಇಡೋಕೆ ಹೋಗ್ಬಾರ್ದ್ರಿ ಜಾಸ್ತಿ. ಈ ದಂಡಿಗಳ ಒಂದು ಸ್ವಲ್ಪ ತೆಳುವಾಗಿ ಮಾಡ್ಕೋಬೇಕ್ರಿ. ನಡು ಒಂದು ಸ್ವಲ್ಪ ದಪ್ಪ ಇದ್ರೂ ನಡೀತದ, ಆದ್ರೆ ದಂಡಿಗೆ ದಮ್ಮ ಇತ್ತದಪ್ಪ ಅಂತಂದ್ರೆ ಪೂರಿ ಉಬ್ಬಂಗಿಲ್ಲ ರೀ ಅದು. ಗೋಧಿ ಹಿಟ್ಟಿನ ಪೂರಿ ಅಂತಂದ್ರೂ ಕೂಡ ನೀವು ನೋಡ್ರಿ ಇವಾಗ ಎಷ್ಟು ಮಸ್ತ್ನೇ ಉಬ್ತಾವ ಅಂತ ಹೇಳ್ಬಿಟ್ಟು ನೋಡ್ರಿ. ಈ ರೀತಿ ಲಟ್ಟಿಸ್ಕೋಬೇಕ್ರಿ ನಿಧಾನವಾಗಿ. ಬರ ಬರ ಅಂತ ಹೇಳಿದ್ರಪ್ಪ ಅಂತಂದ್ರೆ ಏನಾಗ್ತದೆ ರೀ, ಒಂದು ಕಡೆಗೆ ತಳ್ಳಗಾಗ್ತಾವ, ಇನ್ನೊಂದು ಕಡೆಗೆ ದಮ್ ಆಗ್ಬಿಡ್ತದೆ ರೀ. ಕರೆಕ್ಟಾಗಿ ಬರಂಗಿಲ್ಲ ರೀ. ನೋಡ್ರಿ ಇದೇ ರೀತಿ ನಾನು ಇನ್ನೊಂದು ಲಟ್ಟಿಸ್ಕೊಂತೀನಿ ತೊಗೋತೀನಿ ರೀ. ನೋಡ್ರಿ ನಾನು ಉಳ್ಳಿ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಈ ರೀತಿ ರೌಂಡ್ ಮಾಡ್ಕೊಂಡಿನಿ. ಉಳ್ಳಿ ಮಾಡ್ಕೊಂಡು ಈ ರೀತಿ ರೌಂಡ್ ಮಾಡ್ಕೊಂಬಿಡ್ಬೇಕ್ರಿ. ಈ ರೀತಿ ಲಟ್ಟಿಸ್ಬೇಕ್ರಿ. ಮೈದಾ ಹಿಟ್ಟಿನ ಪೂರಿ ಮಾಡೋಕ್ಕಿಂತ ಈ ರೀತಿ ಗೋಧಿ ಹಿಟ್ಟಿನ ಪೂರಿ ಮಾಡಿದ್ರೆ ಆರೋಗ್ಯಕ್ಕೂ ಭಾಳ ಒಳ್ಳೇದು ರೀ. ಮೈದಾ ಹಿಟ್ಟು ಅಷ್ಟೊಂದು ಒಳ್ಳೇದಲ್ಲ ರೀ ತಿನ್ನೋಕೆ, ಆದರೂ ಕೂಡ ಮೈದಾ ಹಿಟ್ಟನ್ನು ಬೇಕೇ ಬೇಕು ರೀ, ಬೇಕಂತ ಇಲ್ಲ. ಆದ್ರೆ ಮೈದಾ ಹಿಟ್ಟು ನಾವು ಜಾಸ್ತಿ ಉಪಯೋಗಿಸೋಕ್ಕಿಂತ ಈ ರೀತಿ ಗೋಧಿ ಹಿಟ್ಟು ಜಾಸ್ತಿ ಉಪಯೋಗಿಸ್ಬೇಕಂತ ನಾನು ಹೇಳ್ತೀನಿ ರೀ. ಯಾಕಂದ್ರೆ ಗೋಧಿ ಹಿಟ್ಟು ಭಾಳ ಒಳ್ಳೇದು ರೀ ಮಕ್ಳಿಗೆ. ಬೆಳಗ್ಗೆ ಬೆಳಗ್ಗೆ ನಾವು ಮೈದಾ ಹಿಟ್ಟಿನ ಕೊಡೋಕ್ಕಿಂತ ಈ ರೀತಿ ಗೋಧಿ ಹಿಟ್ಟಿನ ಮಾಡಿಕೊಟ್ಟು ಅಂತಂದ್ರೆ ಮಕ್ಕಳು ಸಾಲಿಗೂ ಒಯ್ತಾರೆ ರೀ. ನೋಡಿರಿ ಮತ್ತೊಂದು ಲಟ್ಟಿಸ್ಕೊಂಡು ತೊಗೊಂಡೀನಿ ರೀ. ಈಗ ಗ್ಯಾಸ್ ಮ್ಯಾಗ ಎಣ್ಣೆ ಬಿಸಿ ಇಡ್ತೀನಿ ರೀ. ಈಗ ನೋಡ್ರಿ ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ನಾನು ಮೊದಲೇ ಎಣ್ಣೆ ಬಿಸಿ ಇಟ್ಟೀನಿ ರೀ. ಈಗ ಎಣ್ಣೆ ಬಿಸಿ ಆಗ್ಯದ್ರಿ. ಬಿಸಿ ಆಗಿರೋ ಎಣ್ಣೆಗೆ ಪೂರಿ ಹಾಕೊಂಡ್ಬಿಡಮ್ರಿ ನಾವು ಲಟ್ಸಿಟ್ಟಿರೋದು. ನೋಡ್ರಿ ಈಗ ಗೋಧಿ ಹಿಟ್ಟಿನ ಪೂರಿ ಅಂದ್ರೂ ಕೂಡ ನೋಡ್ರಿ ಎಷ್ಟು ಚಂದ ಉಬ್ಬಿ ಹೊಂಟದ ಅಂತ ಹೇಳ್ರಿ. ಯಾವ ಮೈದಾ ಹಿಟ್ಟಿಗೂ ಕಮ್ಮಿ ಇಲ್ರಿ ಗೋಧಿ ಹಿಟ್ಟಿನ ಪೂರಿ ಕೂಡ. ನೋಡಿದ್ರಲ್ರಿ ಎಷ್ಟು ಚಂದ ಉಬ್ಬಿ ಹೊಂಟಾವ್ರಿ. ಈ ಸೈಡ್ನು ಚಂದ ಹೊತ್ನಾಗ ಈ ರೀತಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದ್ರಿ ಗೋಧಿ ಹಿಟ್ಟಿನ ಪೂರಿ. ನೋಡ್ರಿ ಎಷ್ಟು ಸೂಪರಾಗಿ ರೆಡಿ ಆಗ್ಯದ್ರಿ. ಏನು ಕೊಳ್ಳ ಹ್ಞೂ ಉಬ್ಬಿತು. ಈಗ ನೋಡ್ರಿ ನಾನು ಮತ್ತೊಂದು ಪೂರಿ ಎಣ್ಣೆಗೆ ಹಾಕೊಳತ್ತೀನಿ ನೋಡ್ರಿ. ಈಗ ನಾವು ಪೂರಿ ಹಾಕಿದ ತಕ್ಷಣ ನೋಡ್ರಿ ಈ ರೀತಿ ಒಂದು ಸ್ವಲ್ಪ ಒತ್ತಿದ್ರ ಪೂರಿ ನೋಡ್ರಿ ಹೆಂಗೆ ಉಬ್ಬಿ ಬರ್ತದ್ರಿ. ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂತು ನೋಡ್ರಿ ಇವಾಗ ಪೂರಿ ಅಂತ. ಯಾವ ಹೋಟೆಲ್ದಾಗ ಪೂರಿಗೂ ಏನು ಕಮ್ಮಿ ಇಲ್ರಿ, ಅಷ್ಟು ಮಸ್ತ್ನಾಗ ಬರ್ತಾವ್ರಿ.
ಹೋಟೆಲ್ ಒಳಗಿನ ತರೋಕ್ಕಿಂತ ಈ ರೀತಿ ಗೋಧಿ ಹಿಟ್ಲಿಂತ ಮನ್ಯಾಗ ಫುಲ್ ಆರೋಗ್ಯಕರವಾಗಿ ಪೂರಿನ ಮಾಡ್ಕೋಬೋದ್ರಿ. ನೋಡ್ರಿ ಎಷ್ಟು ಚಂದ, ಎಷ್ಟು ದೊಡ್ಡದತ್ನಾಗಿ, ಎಷ್ಟು ಮಸ್ತ್ನಾಗಿ ಉಬ್ಬಿ ಬಂದದ್ರಿ ಪೂರಿ ಅಂತ. ಇಲ್ಲಿ ನೋಡ್ರಿ, ನನ್ನ ಮಗನ ಸಲುವಾಗಿ ಇವತ್ತು ನಾನು ಸ್ಪೆಷಲ್ breakfast ರೆಡಿ ಮಾಡಿ ನೋಡ್ರಿ. ನೋಡ್ರಿ ಎಷ್ಟು ಚಂದ ಆಗ್ಯಾವು Godi hittina Poori. ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ. ಮತ್ತು ಉಳ್ಳಾಗಡ್ಡಿ ಸಾಗು ರೀ, ಉಳ್ಳಾಗಡ್ಡಿ ಪಲ್ಯ ಅಂತಲೇ ಕರಿಬೋದು ರೀ ಇದಕ್ಕೆ. ನಾವು ಪಲ್ಯನೇ ಅಂತೇವ್ರಿ. ಉಳ್ಳಾಗಡ್ಡಿ ಸಾಗು, ಉಳ್ಳಾಗಡ್ಡಿ ಪಲ್ಯ, ಸ್ಪೆಷಲ್ ಆಗಿರುವಂಥ Godi hittina Poori ನೋಡ್ರಿ. ನೋಡ್ಲಕತ್ರ ಬಾಯ್ದಾಗ ನೀರು ಕಡಿಬೇಕ್ರಿ, ಅಷ್ಟು ಮಸ್ತ್ನಾಗ ಬಂದವ್ರಿ ಪೂರಿ ಅಂತೂ. ಗೋಧಿ ಹಿಟ್ಲಿಂತ ಮಾಡಿದ್ರು ಕೂಡ ನೋಡ್ರಿ ಎಷ್ಟು ಚಂದ ಉಬ್ಬಿ ಬಂದಾವ ಅಂತ ಹೇಳ್ರಿ. ಪೂರ್ತಿ ನೋಡ್ರಿ ಒಳ್ಳೆ ಬಾಲ್ <clears throat> ಒಂದು ಬಾಲ್ ಥರ ಆಗ್ಯಾವ ನೋಡ್ರಿ ಪೂರಿ ಅಂತ. ಅಷ್ಟು ಚಂದ ಬಂದಾವ್ರಿ ಪೂರಿ. ನೋಡ್ಲಕತ್ರ ಗೊತ್ತಾಗ್ತಿರ್ಬೋದು ನಿಮಗೆ ಎಷ್ಟು ಚಂದ ಉಬ್ಬ್ಯಾವ ಅಂತೇಳಿ. ನೋಡ್ರಿ ಹಪ್ಪಳ ಹಪ್ಪಳ ಆದಂಗೆ ಆಗಿಬಿಟ್ಟಾವ್ರಿ ಪೂರಿ ಅಂತೂ, ಅಷ್ಟು ಸೂಪರಾಗಿ ಬಂದಾವ್ರಿ. ಈ ರೀತಿ ನೀವು ಕೂಡ ಆರೋಗ್ಯಕರವಾಗಿ ಹೆಲ್ದಿಯಾಗಿರುವಂಥ ಗೋಧಿ ಹಿಟ್ಟಿನ ಪೂರಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡ್ರಿ. ಹೆಂಗೆ ಬಂದಿತ್ತು ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳ್ರಿ. ಈಗ ನಾನು ಪೂರಿನ ಒಂದು ಒಡೆದು ಸಮೇತ ತೋರಿಸ್ತೀನಿ ನೋಡ್ರಿ ಎಷ್ಟು ಚಂದ ಅದಾವ ಅಂಥೇಳಿ. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟು ಉಬ್ಬಿ ಬಂದಾವ್ರಿ ಪೂರಿ ಅಂತ ನೋಡಿದ್ರಲ್ರಿ. ನೋಡ್ರಿ ಪೂರಿ ನೋಡ್ರಿ ಹೆಂಗಾಗ್ಯಾವ. ನೀವು ಈ ರೀತಿ ಮಾಡಿದ್ರಿ ಅಂತಂದ್ರೆ ಗೋಧಿ ಹಿಟ್ಲಿಂತ ಮಾಡಿರಂತ ಅನ್ನಂಗಿಲ್ಲ, ಅಷ್ಟು ಚಂದ ಬರ್ತಾವ್ರಿ ಇವು. ಅದ್ರ ಸಂಗಟ ಸೂಪರ್ ಕಾಂಬಿನೇಷನ್ ಈರುಳ್ಳಿ, ಏನು Eruli Sagu ಅಥವಾ ಇದಕ್ಕೆ ನಾನು ಕಳ್ಳಿ ಟಚ್ ಮಾಡಿನಲ್ರಿ. ಈ ರೀತಿ ಕಳ್ಳಿ ಟಚ್ ಮಾಡಿದ್ರೆ ನೋಡ್ರಿ ಗ್ರೇವಿ ಈ ರೀತಿ ಒಂದು ಸ್ವಲ್ಪ ಗಟ್ಟಿಯಾಗಿ ಬರ್ತಂತನ ಕಡ್ಲಿ ಹಿಟ್ಟು ಹಚ್ಚಿರೋದ್ರಿ ನಾನು.